ರೈತರ ಬಗ್ಗೆ ಹಗುರವಾಗಿ ಮಾತನಾಡಿದ ಸಕ್ಕರೆ ಸಚಿವ shivanandpatil ವಿರುದ್ಧ ಕಬ್ಬು ಬೆಳೆಗಾರರು chamarajanagara ಜಿಲ್ಲಾಡಳಿತ ಭವನದ ಮುಂಭಾಗದಲ್ಲಿ ಪ್ರತಿಭಟನೆ ನಡೆಸಿದರು. chamarajanagara ಜಿಲ್ಲಾಡಳಿತದ ಮುಂಭಾಗ ರಾಜ್ಯ ಕಬ್ಬು ಬೆಳೆಗಾರರ ಸಂಘದ ಕಾರ್ಯಾಧ್ಯಕ್ಷ ಹಳ್ಳಿಕೆರೆಹುಂಡಿ ಭಾಗ್ಯರಾಜ್ ನೇತೃತ್ವದಲ್ಲಿ ರೈತರ ಬಗ್ಗೆ ಹಗುರವಾಗಿ ಮಾತನಾಡಿದ ಸಕ್ಕರೆ ಸಚಿವ shivanandpatil ಭಾವಚಿತ್ರ ಹಿಡಿದು ದಹಿಸಲು ಮುಂದಾದ ರೈತ ಸಂಘಟನೆ ಸದಸ್ಯರನ್ನ ಪೊಲೀಸರು ಅಡ್ಡಿಪಡಿಸಲು ಮುಂದಾದರು. ಪೊಲೀಸರು ಮತ್ತು ಪ್ರತಿಭಟನಾ ನಿರತ ರೈತರ ನಡುವೆ ಮಾತಿನ ಚಕಮಕಿ ನಡೆಯಿತು. ಪ್ರತಿಭಟನಾಕಾರರು ರೈತ ವಿರೋಧಿ ಸಚಿವ shivanandpatil ಭಾವಚಿತ್ರವನ್ನು ಹರಿದು ಹಾಕುವ ಮೂಲಕ ಆಕ್ರೋಶ ವ್ಯಕ್ತಪಡಿಸಿದರು. ನಂತರ ಪ್ರತಿಭಟನಾಕಾರರನ್ನು ಪೊಲೀಸರು ಬಂಧಿಸಿ ಬಿಡುಗಡೆ ಮಾಡಿದರು.
ಏನಿವತ್ತು ರೈತರ ಬಗ್ಗೆ ಬಹಳ ಹಗುರವಾಗಿ ಮಾತಾಡಿರ್ತಕ್ಕಂಥ shivanandpatil ಇದಾರಲ್ಲ, ಇವ್ರಿಗೆ ಕೊರೋನಾ ಬಂದಿರ್ಬೋದು. ಕೊರೋನಾ ಸಂದರ್ಭ ಇದು. ಕೊರೋನಾ ಬಂದು ತಲೆಗೇರಿ ತಲೆಯಿಂದ ಬಹಳ ಕೆಟ್ಟು ನಾಲ್ಗೆ ಎಲ್ಲ ಕೆಪ್ಪ ಬಹಳ ಕೆಟ್ಟೋಗಿದೆ. ಈ ನಾಲ್ಗೆ ಕೆಟ್ಟರೆ ನಾಲ್ಗೆ ಏನಾಗ್ತದೆ, ಕೊರೋನಾ ಬಂದಿರತಕ್ಕಂಥ ನಾಲ್ಗೆ ಏನ್ ಮಾತಾಡ್ತೀನಿ ಅಂತಕ್ಕಂಥದ್ದು ಇಡ್ತಾ ಇಲ್ಲ. ತಕ್ಷಣ ಸರ್ಕಾರ ಈ ವ್ಯಕ್ತಿಗೆ ಕೊರೋನಾ ನಾಲ್ಗೆಯಲ್ಲಿ ಕೊರೋನಾ ಇದೆ, ಆ ಕೊರೋನಾವನ್ನ ನಾಲ್ಗೆಯಲ್ಲಿ ಟೆಸ್ಟ್ ಮಾಡಿಸಿ ಬರೀ ನಾಲ್ಗೆಗೆ ಮಾತ್ರ ICU ಇಟ್ಟು ಈತನಿಗೆ ಟ್ರೀಟ್ಮೆಂಟ್ ಕೊಟ್ರೆ ಈತ ಸರಿ ಹೋಗ್ತಾನೆ ಮುಂದಿನ ದಿನಗಳಲ್ಲಿ. ಇಲ್ಲ ಅಂದ್ರೆ ಎಲ್ಲಾ ದೇಹಕ್ಕೆ ಹರಡಿ, ಸರ್ಕಾರಕ್ಕೆ ಹರಡಿ, ಸರ್ಕಾರನೇ ಸರ್ವನಾಶ ಮಾಡ್ತಕ್ಕಂಥ shivanandpatil ಅಂತಕ್ಕಂಥ ಕೊರೋನಾ ಕಾಂಗ್ರೆಸ್ ಸರ್ಕಾರವನ್ನ ಅವನತಿ ಕೊಂಡೊಯ್ತದೆ. ಆದ್ರಿಂದ ತಕ್ಷಣ ಈ ಮಾರಕ ರೋಗ ಕೊರೋನಾ ಅಂತಕ್ಕಂಥ ಶಿವಾನಂದ ಪಾಟೀಲ್ನ ಆಸ್ಪತ್ರೆ ಮತ್ತು ICU ಸೇರಿಸಬೇಕು ಅಂತ ಹೇಳಿ ಒತ್ತಾಯ ಮಾಡ್ತೇನೆ.